Hello guys, welcome back to my YouTube channel Namma Kannada vlogs. ಅವರೆಕಾಳು ಸೀಸನ್ ಇದ್ರಿಂದ ಎಲ್ಲರ ಮನೇಲೂ ಅವರೆಕಾಳ್ದೇ ತಿಂಡಿಗಳು. ಅವರೆಕಾಳು ಸಾರು, ಕಿಚಡಿ, ಪಡ್ಡು, ವಡೆ, ಈ ರೀತಿ ನಾನಾ ಬಗೆಯ ಅವರೆಕಾಯ್ದು ಡಿಶಸ್ನ ನಾವು ಮಾಡ್ತೀವಿ. ಅದೇ ರೀತಿ ಎಲ್ಲ ಡಿಶಸ್ನು ಒಂದೇ ಕಡೆ ನೋಡಬೇಕು ಅಂದರೆ ನಮ್ಮ ಅವರೆಕಾಯಿ ಮೇಳಕ್ಕೆ ಬರಬೇಕಾಗತ್ತೆ. ನಾವಿವತ್ತು ವಾಸವಿ ಕಾಂಡಿಮೆಂಟ್ಸ್ ಅವರು ಅರೇಂಜ್ ಮಾಡಿದಂಥ ಅವರೆಕಾಯಿ ಮೇಳ ಇದು ನಡೀತಿರೋದು ನ್ಯಾಷನಲ್ ಕಾಲೇಜ್ ಗ್ರೌಂಡಲ್ಲಿ. ಈ ವ್ಲಾಗಲ್ಲಿ ನಿಮಗೆ ಅವರೆಕಾಯಿ ಮೇಳದ ಇತಿಹಾಸ ತಿಳಿಸ್ಕೊಡ್ತೀನಿ. ಅಂದರೆ ಯಾರು ಶುರು ಮಾಡಿದ್ದು, ಏನಕ್ಕೋಸ್ಕರ ಶುರು ಮಾಡಿದ್ರು ಅನ್ನೋದ್ರ ಬಗ್ಗೆ ನಿಮಗೆ ಸ್ವಲ್ಪ ಇನ್ಫಾರ್ಮೇಷನ್ನ ಕೊಡ್ತೀನಿ. ಈ ಅವರೆಕಾಯಿ ಮೇಳ ಬಂದ್ಬಿಟ್ಟು ವಾಸವಿ ಕಾಂಡಿಮೆಂಟ್ಸ್ ಅವರು ಶುರು ಮಾಡಿದ್ದು. ಇದು ಶುರು ಮಾಡಿದ್ದು 1995ರಲ್ಲಿ ಗೀತಾ ಶಿವಕುಮಾರ್ ಅನ್ನೋರು ಮೊದಲನೇ ಬಾರಿಗೆ ಶುರು ಮಾಡ್ತಾರೆ. ಈ ಅವರೆಕಾಯಿ ಮೇಳ ಶುರು ಮಾಡಿದ್ರ ಇತಿಹಾಸನೇ ತುಂಬ ಚೆನ್ನಾಗಿದೆ ಗೊತ್ತಾ? 1995ರಲ್ಲಿ ವಾಸವಿ ಕಾಂಡಿಮೆಂಟ್ಸ್ ಅವರು ಬೆಂಗಳೂರಿನಲ್ಲಿ ಅವರೆಬೇಳೆ ತಿಂಡಿಗಳನ್ನ ಮಾರಾಟ ಮಾಡಲು ಶುರು ಮಾಡ್ತಾರೆ. ಅದೇ ವರ್ಷ ಸಜ್ಜನ್ ರಾವ್ ಸರ್ಕಲಲ್ಲಿ ಫುಡ್ ಸ್ಟ್ರೀಟ್ಗೆ ರೈತರು ಅವರೆಬೇಳೆ ಮಾರಾಟ ಮಾಡಲು ಬರ್ತಿರ್ತಾರೆ. ಮಾರಾಟ ಆಗದೆ ಮಿಕ್ಕಿರೋ ಅವರೆಕಾಯಿನ ರೈತರು ಬೇಜಾರಲ್ಲಿ ಅಲ್ಲೇನೆ ಚೆಲ್ಬಿಟ್ಟು ಹೋಗ್ತಿದ್ರಂತೆ. ಇದನ್ನ ಕಂಡ ಗೀತಾ ಶಿವಕುಮಾರ್ ಅವರು ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದು ಅಂತ ಹೇಳಿ ಇವರು ಅವರೆಬೇಳೆ ಮೇಳೆಯನ್ನೇ ಸೃಷ್ಟಿ ಮಾಡಿದ್ರು. ನಿಜವಾಗ್ಲೂ ಎಷ್ಟು ಗ್ರೇಟ್ ಥಿಂಕಿಂಗ್ ಅಲ್ವಾ? ಇವರು ಅವರೆಬೇಳೆಯಿಂದ ಆಗೋಂಥ ಎಲ್ಲ ಥರ ತಿಂಡಿಗಳನ್ನ ಮಾಡಿ ಇಲ್ಲಿ ಪ್ರದರ್ಶನಕ್ಕಿಟ್ರು. ಸೊ ಜನ ಸ್ಟಾರ್ಟಿಂಗಲ್ಲಿ ಅಷ್ಟೊಂದೇನು ಪ್ರಸಿದ್ಧಿ ಆಗಲಿಲ್ಲ, ಅಂದರೆ ಜನಗಳಷ್ಟು ಬರ್ತಿರ್ಲಿಲ್ಲ. ಆಮೇಲೆ ಆಮೇಲೆ ಇದೊಂದು ಮೇಳ ಥರನೇ ಆಗಿ ಜನಗಳು ಟಿಕೆಟ್ ತೊಗೊಂಡು ಬರೋಷ್ಟೂ ಪ್ರಸಿದ್ಧಿ ಆಗೋಯ್ತು. ನಾವು ಅವರೆಕಾಯಿ ಮೇಳ ರೀಚ್ ಆದಾಗ ಸ್ವಲ್ಪ ಲೇಟ್ ಆಗಿತ್ತು. ಆದ್ದರಿಂದ ಎಲ್ಲ ಥರದ ತಿಂಡಿನೂ ನಾವು ಟೇಸ್ಟ್ ಮಾಡೋಕ್ಕಾಗಲಿಲ್ಲ. ಬಟ್ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೆಲ್ಲ ತಿಂಡಿಗಳನ್ನ ನಾನು ಟೇಸ್ಟ್ ಮಾಡಿದೆ, ಅವರೆಕಾಯಿಂದ ಮಾಡಿರೋಂಥ ತಿಂಡಿಗಳನ್ನ. ಇಲ್ಲಿ ನೋಡ್ತಿರ್ಬೋದು ನೀವು, ಎಲ್ಲ ಥರದ ಸ್ಟಾಲ್ಸ್ಗಳು ಹಾಕಿದ್ದಾರೆ. ಪಾಪ್ಕಾರ್ನು, ಕಾಫಿ ಮತ್ತು ಡ್ರೆಸ್, ಇಯರಿಂಗ್ಸು ಮತ್ತು ಪಾಟ್ರಿ, ಪ್ರತಿಯೊಂದು ಥರದ್ದು ಒಂದು ಸ್ಟಾಲ್ಸ್ಗಳು ಇತ್ತು. ಈ ಜನಗಳಿಗಂತೂ ನಿಜವಾಗ್ಲೂ 3ರಿಂದ 4 ಅವರ್ ಹೇಗೆ ಕಳೆಯುತ್ತೆ ಅನ್ನೋದೇ ಗೊತ್ತಾಗಲ್ಲ. ನಾವು ಹೀಗೆ ಎಂಟ್ರೆನ್ಸಿಂದ ಎಂಡ್ವರೆಗೂ ಎಲ್ಲ ಸ್ಟಾಲ್ಸ್ನು ಹಾಗೆ ನೋಡ್ಕೊಳ್ತಾ ಬಂದ್ವಿ. ನಿಜವಾಗ್ಲೂ ಎಲ್ಲ ಸ್ಟಾಲ್ಸ್ಗಳೂ ಒಂದು ಯುನಿಕ್ ಇದೆ. ಅಂದರೆ ಕ್ಲಾತ್ಸ್ ಆಗಿರ್ಬೋದು, ಪಾಟ್ರಿ ಆಗಿರ್ಬೋದು, ಮತ್ತು ಕಾಫಿ, ಪಿಕಲ್ಸು, ಉಪ್ಪಿನಕಾಯಿ, ಪ್ರತಿಯೊಂದೂ ಅವರು ಡಿಫ್ರೆಂಟ್ ಡಿಫ್ರೆಂಟ್ ಸ್ಟಾಲ್ಸಲ್ಲಿ ಇಟ್ಟಿದ್ದಾರೆ. ಅಂದರೆ ವೆರೈಟೀಸ್ ತುಂಬ ಚೆನ್ನಾಗಿದೆ. ಮತ್ತು ಕಾಟನ್ ಸ್ಯಾರೀಸ್ ಆಗಿರ್ಬೋದು, ಡ್ರೆಸ್ಸಸ್ ಆಗಿರ್ಬೋದು, ತುಂಬ ಚೆನ್ನಾಗೇ ಅವರು ಮೇಳದಲ್ಲಿ ಆ್ಯಡ್ ಮಾಡಿದರು ಪ್ರತಿಯೊಂದೂ.
ನಾವು ನಮ್ಮ ಫ್ಯಾಮಿಲಿ ಎಲ್ಲ ಅವರೆಕಾಯಿಂದ ಮಾಡಿರೋ ಡಿಶಸ್ನ ಟೇಸ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ ಉಪ್ಪಿಟ್ಟಿಂದ ಸ್ಟಾರ್ಟ್ ಮಾಡೋಣ ಅಂತ ಇಲ್ಲಿ ಅವರೆಕಾಳು ಉಪ್ಪಿಟ್ಟು, ಅವರೆಕಾಯಿ ಪಲಾವು, ಅವರೆಕಾಯ್ದು ಶಾವಿಗೆ ಬಾತು ಎಲ್ಲನೂ ಒಂದೊಂದು ಪ್ಲೇಟ್ ತೊಗೊಂಡು ಟ್ರೈ ಮಾಡಿದ್ವಿ. ನಂಗೆ ಅವರೆಕಾಳು ಉಪ್ಪಿಟ್ಟಂತೂ ತುಂಬಾ ತುಂಬ ಇಷ್ಟ ಆಯಿತು. ಅವರೆಕಾಳು ಬಾತು ಓಕೆ ಅನ್ನಿಸ್ತು, ಬಟ್ ಚಿತ್ರಾನ್ನ ಕೂಡ ಚೆನ್ನಾಗಿತ್ತು. ನಿಜವಾಗ್ಲೂ ಅವರೆಕಾಯಿನ ಯೂಸ್ ಮಾಡಿ ಇಷ್ಟೊಂದೆಲ್ಲ ವೆರೈಟೀಸ್ ಮಾಡ್ಬೋದಾ ಅನ್ನೋದು ನಮಗೆ ನಿಜವಾಗ್ಲೂ ಶಾಕ್ ಆಗುತ್ತೆ. ಉಪ್ಪಿಟ್ಟಂತೂ ಸ್ಮೂತಾಗಿ ಅವರೆಕಾಯಿ ಎಲ್ಲ ಹದವಾಗಿ ಬೆಂದಿತ್ತು, ತುಂಬಾ ಟೇಸ್ಟ್ ಕೊಡ್ತಾಯಿತ್ತು. ಆಲ್ಮೋಸ್ಟ್ ಎಲ್ಲರೂ ಉಪ್ಪಿಟ್ಟೇ ತಿಂತಾಯಿದ್ರು ಅಲ್ಲಿ. ನೆಕ್ಸ್ಟ್ ನಾನು ನನ್ನ ಹಸ್ಬೆಂಡು ಅವರೆಕಾಯಿ ಬೋಂಡ ಮತ್ತು ಅವರೆಕಾಯಿ ವಡೆ ತಿನ್ನೋಣ ಅಂತ ಹೇಳಿ ಲಾಂಗ್ ಕ್ಯೂ ಇತ್ತು. ಆ ಕ್ಯೂನಲ್ಲಿ ಪಾಸ್ ಮಾಡ್ಕೊಂಡು ಹಾಗೆ ಬಂದ್ವಿ. ಅವರೆಕಾಯಿ ಬೋಂಡ ಆಲ್ಮೋಸ್ಟ್ ಖಾಲಿ ಆಗೋಗ್ಬಿಟ್ಟಿತ್ತು, ನಾವೇ ಲಾಸ್ಟ್ ಇದ್ವಿ ತಗೊಳ್ಳೋರು. ಅವರೆಕಾಯಿ ವಡೆ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ತುಂಬ ಕ್ರಿಸ್ಪಿ ಆಗಿತ್ತು. ಅವರೆಕಾಯಿ ಬೋಂಡ ಬಂದ್ಬಿಟ್ಟು 2ರಿಂದ 3 ಪ್ಲೇಟ್ ಅಷ್ಟೇ ಇದ್ದಿದ್ದು. ನಮಗೆ ಲಕ್ಕಿಲಿ ನಮ್ಗೆ 2 ಬೋಂಡ ಸಿಕ್ತು. ತುಂಬ ಚೆನ್ನಾಗಿತ್ತು ಅವರೆಕಾಯಿ ಬೋಂಡ. ಅದೆಲ್ಲ ಟೇಸ್ಟ್ ಮಾಡಿಕೊಂಡು ಸ್ಯಾರೀಸ್ ಎಲ್ಲ ನೋಡ್ಕೊಳ್ಳೋಣ ಅಂತ ಹಾಗೆ ಬಂದ್ವಿ. ಅವರೆಕಾಯಿಂದ ಮಾಡಿರೋಂಥ ಕರದಂಟು, ಹಲ್ವಾ, ಐಸ್ ಕ್ರೀಮು ಮತ್ತು ಅಂಟುಂಡೆ ಇವನ್ನೆಲ್ಲ ನೋಡಿದ್ರೆ ತುಂಬಾ ನನಗೆ ಖುಷಿ ಆಯಿತು. ಯಾಕಂದರೆ ಅವರೆಕಾಯಿಂದ ಇಷ್ಟೆಲ್ಲ ಮಾಡ್ಬೋದಾ ಅನ್ನೋದು ಒಂದು ಶಾಕಿಂಗ್ ಕೂಡ ಆಗುತ್ತೆ. ಹಾಗೆ ತಿನ್ಕೊಂಡು ಮುಂದೆ ಹೋಗ್ತಾ ಹಾಗೆ ಒಂದು ಪಾಪಡ್ನ ನೋಡಿದ್ವಿ, ಮಸಾಲ ಪಾಪಡು ತುಂಬ ಚೆನ್ನಾಗಿತ್ತು. ಅಂದರೆ ಅಲ್ಲೇ ಬಿಸಿ ಬಿಸಿಯಾಗಿ ಆ ಕ್ರಿಸ್ಪಿ ಪಾಪಡ್ ಮೇಲೆ ಈರುಳ್ಳಿ ಮತ್ತು ಇದನ್ನೆಲ್ಲ ಉದುರಿಸ್ಕೊಡ್ತಾರೆ. ಅದು ಮಕ್ಳಿಗಂತೂ ತುಂಬ ಅಂದರೆ ತುಂಬ ಇಷ್ಟಪಟ್ಟರು. ಆ ಚಳಿಗೆ ಆ ಕ್ರಿಸ್ಪಿಯಾಗಿರೋ ತಿನ್ನೋದಕ್ಕೆ ಖುಷಿ. ಆಮೇಲೆ ಅವರೆಕಾಯಿಂದ ಮಾಡಿರೋಂಥ ಜಿಲೇಬಿ ಇದಂತೂ ತುಂಬಾ ಚೆನ್ನಾಗಿತ್ತು. ಅವರೆಕಾಯಿ ಫ್ಲೇವರ್ನ ನಿಮಗೆ ಕೊಡುತ್ತೆ ಆ ಜಿಲೇಬಿ, ತುಂಬ ಚೆನ್ನಾಗಿದೆ ಅನ್ನಿಸ್ತು. ಇಯರಿಂಗ್ಸ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಅಂದರೆ ಆಕ್ಸಿಡೈಸ್ಡ್ ಇಯರಿಂಗ್ಸು, ಸಿಲ್ವರ್ ಇಯರಿಂಗ್ಸು ನಿಜವಾಗ್ಲೂ ಒಳ್ಳೆ ಕಲೆಕ್ಷನ್ಸ್ ಇತ್ತು. ನಾನೊಂದು 2-3 ಇಯರಿಂಗ್ಸ್ನ ತಗೊಂಡೆ. ಹಾಗೆ ಮುಂದೆ ಪಾಸ್ ಆದ್ವಿ. ಪಾಟ್ರಿ ಇತ್ತು, ನನ್ನ ಫೇವ್ರೆಟ್ ಅಂದರೆ ಫೇವ್ರೆಟ್ ಪಾಟ್ರಿ. ಆ ಪಾಟ್ರಿದೆಲ್ಲ ನೋಡ್ಕೊಂಡು ನಾವು ಹಾಗೆ ಮುಂದೆ ಬಂದ್ವಿ. ಮನೆ ಬಳಕೆಗೆ ಬೇಕಾಗಿರೋಂಥ ವಸ್ತುಗಳೆಲ್ಲ ಸೇಲೆಲ್ಲ ಹಾಕಿದ್ರು, ರೀಸನಬಲ್ ಪ್ರೈಸಲ್ಲೇ ಇತ್ತು, ಚೆನ್ನಾಗಿತ್ತು. ನಾವೆಲ್ಲರೂ ಮೇಳನ 2-3 ಅವರೆಲ್ಲ ಸುತ್ತಾಡಿ ಅವರೆಕಾಯಿ ಡಿಶಸ್ ಎಲ್ಲ ತಿಂದು ಹೊರಡೋಣ ಅಂತ ಹೊರಟ್ವಿ. ನನ್ನ ಮಗಳಂತೂ ತುಂಬಾ ಅಂದರೆ ತುಂಬ ಎಂಜಾಯ್ ಮಾಡೋದು. ಅಲ್ಲಿ ಪೆಟ್ಸ್ ಎಲ್ಲ ಬಂದಿತ್ತು, ಅದನ್ನೆಲ್ಲ ನೋಡಿ ಖುಷಿ ಪಟ್ಲು. ಯಾರೆಲ್ಲ ಇನ್ನೂ ಅವರೆಕಾಯಿ ಮೇಳಗೆ ಹೋಗಿಲ್ವೋ ದಯವಿಟ್ಟು ವಿಸಿಟ್ ಮಾಡಿ ಅಂತ ಹೇಳ್ತಾ ಈ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.